ಇದು ರಾಜ, ಜ್ಞಾನಿಯಾದ ನಾಯಕ. ರಾಜ ಎಲ್ಲರನ್ನೂ ನೋಡಿಕೊಂಡನು.
ಕೃತಿ ವೇಗ ಮತ್ತು ಜಾಣತನದವಳು. ಭೀಮನು ದೊಡ್ಡವನು ಮತ್ತು ಬಲಿಷ್ಠನಾಗಿದ್ದನು.
ನದಿ ಅವರ ಮನೆಯಾಗಿತ್ತು, ಆದರೆ ಬೇಸಿಗೆ ದೀರ್ಘವಾಗಿತ್ತು.
ನೀರು ಕಡಿಮೆಯಾಗಲು ಶುರುವಾಯಿತು. ಕೆಸರು ಒಣಗಿ ಗಟ್ಟಿಯಾಯಿತು.
ಎಲ್ಲರಿಗೂ ಆತಂಕವಾಯಿತು. ನಾವು ಈಗಲೇ ಹೊರಡಬೇಕು ಎಂದು ಕೃತಿ ಹೇಳಿದಳು.
ದೂರದಲ್ಲಿ ಒಂದು ಆಳವಾದ ಸರೋವರವಿದೆ. ಇತರರು ಕೃತಿಯ ಮಾತನ್ನು ಕೇಳಿದರು.
ರಾಜ ಒಣಗಿದ ಭೂಮಿಯನ್ನು ದುಃಖದಿಂದ ನೋಡಿದರು. ನಿಜವಾದ ನಾಯಕತ್ವವು ಕೇಳುತ್ತದೆ ಎಂದು ಅವರು ಮೆಲ್ಲಗೆ ಹೇಳಿದರು.
ನಾವು ಒಟ್ಟಿಗೆ ಒಂದು ಪರಿಹಾರವನ್ನು ಕಂಡುಕೊಳ್ಳಬೇಕು. ನಾವು ನಮ್ಮ ಸಂಪನ್ಮೂಲಗಳನ್ನು ಎಚ್ಚರಿಕೆಯಿಂದ ಬಳಸಬೇಕು.
ಕೃತಿ ಕೊನೆಯ ಹನಿಗಳನ್ನು ಹಂಚಲು ಸಹಾಯ ಮಾಡಿದಳು.
ಗಳನ್ನು ಎಚ್ಚರಿಕೆಯಿಂದ ಬಳಸಬೇಕು.
ಕೃತಿ ಕೊನೆಯ ಹನಿಗಳನ್ನು ಹಂಚಲು ಸಹಾಯ ಮಾಡಿದಳು. ಭೀಮನು ಸಣ್ಣ ಕೊಳಗಳನ್ನು ಕಾಯುತ್ತಿದ್ದನು.
ಆಕಾಶವು ಕತ್ತಲೆ ಮತ್ತು ಭಾರವಾಯಿತು. ಒಂದು ಸೌಮ್ಯವಾದ ಮಳೆ ಬೀಳಲು ಶುರುವಾಯಿತು. ನಂತರ ಪ್ರಬಲ ಮುಂಗಾರು ಬಂದಿತು.
ನದಿ ಉಕ್ಕಿ ಹರಿಯಿತು ಮತ್ತು ಗರ್ಜಿಸಿತು. ಕೃತಿ ಮತ್ತು ಭೀಮ ರಾಜನನ್ನು ಹೊಗಳಿದರು. ಅವರು, ನಾವು ಒಟ್ಟಿಗೆ ಬಲಿಷ್ಠರು ಎಂದರು. ರಾಜ ನಕ್ಕರು. ಬಲಿಷ್ಠರು ಎಂದರು. ರಾಜ ನಕ್ಕರು.